ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸಾಹಿತ್ಯ ಸಾಹಿತ್ಯ ಏನು ಮಾಡ್ಕೊಳ್ಳೋಕೆ ಹೊರಟ್ಬಿಟ್ಲು. ಈ ಕಡೆ ಕರ್ಣ ಅಲ್ಲಿ ರಿಷಿನ ಲಾಕ್ ಮಾಡಿದ್ರೆ ಈ ಕಡೆ ಸಾಹಿತ್ಯ ಡೋರ್ನ ಲಾಕ್ ಮಾಡ್ತಿದ್ದಾಳೆ. ಎಲ್ಲರಿಗೂ ಕೂಡ ಆಘಾತ ಆಗ್ತದೆ. ಹಾಗಿದ್ರೆ ಸಾಹಿತ್ಯ ಸಾಯೋಕೆ ಮುಂದಾಗ್ಬಿಟ್ಲ, ಏನಾಗ್ತದೆ? ಕರ್ಣ ಒಳ್ಳೇದು ಮಾಡಬೇಕು ಅಂತ ಹೋಗಿದ್ದೆ ಮತ್ತೊಬ್ಬರ ಸಾವಿಗೆ ಕಾರಣವಾಗ್ಬಿಡ್ತಿದ್ದಾನೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಕರ್ಣ ಎಲ್ರಿಗೂ ಕೂಡ ಸತ್ಯ ಹೇಳಿದ್ರು ಯಾರೂ ಕರ್ಣನ ಮಾತನ್ನ ನಂಬಲಿಲ್ವೋ. ಈ ಕಡೆ ರಿಷಿ ಏನು ಮಾಡ್ಕೋತೀಯ ಮಾಡ್ಕೋ ಅಂತ ಹೇಳಿದ್ನು. ಆಗ ಸಾಹಿತ್ಯ ಅವ್ರ ಜೀವನನ ಯಾವುದೇ ಕಾರಣಕ್ಕೂ ಹಾಳಾಗೋದಕ್ಕೆ ನಾನು ಬಿಡುವುದಲ್ಲ ಅಂತ ಹೇಳಿ ಶತಸಿದ್ಧವಾಗಿ ನಿಂತಹ ಕರ್ಣ ಹೋಳಿ ಹಬ್ಬದ ಅಬ್ಬರದ ಜೊತೆಗೆ ಮಂಟಪಕ್ಕೆ ಬಂದು ಯಾರಿಗೂ ಗೊತ್ತಾಗ್ದಾಗೆ ಹೋಳಿ ಹಬ್ಬದ ಬಣ್ಣಗಳ ಜೊತೆಗೇನೆ ಈ ಕಡೆ ರಿಷಿನ ಕೂಡ ಎತ್ತಾಕೊಂಡು ಎಸ್ಕೇಪ್ ಮಾಡೇ ಬಿಡ್ತಾನೆ, ಕಿಡ್ನಾಪ್ ಮಾಡೇ ಬಿಡ್ತಾನೆ. ಆನಂತರ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ರಿಷಿ ಇಲ್ಲಿಲ್ಲ, ಖಂಡಿತ ಆ ಒಂದು ಹೋಳಿ ಹಬ್ಬವನ್ನ ಮಾಡ್ಕೊಂಡು ಬಂದಿದ್ದೇ ಕಾರಣ ಖಂಡಿತ ಅವನೇ ಇದನ್ನ ಕಿಡ್ನಾಪ್ ಮಾಡಿರ್ತಾನೆ ಅಂತ ಅನ್ಕೋತಿದ್ದಾರೆ. ಈ ಕಡೆ ರಿಷಿ ಅಮ್ಮ ಅಂತೂ ಎಲ್ಲ ಆಪಾದನೆನ ಕೂಡ ಸಾಹಿತ್ಯ ಮೇಲೆ ಹಾಕ್ತಿದ್ದಾರೆ. ಈ ಕಡೆ ತಾತ ಅಂತೂ ಏನಿದೋ ನನ್ನ ಮೊಮ್ಮಗಳು ಏನು ಮಾಡಿದಾಳೆ, ನಿಮ್ಮಗ ಕಾಣಿಸ್ತಿಲ್ಲ ಅಂದ್ರೆ ಅದಕ್ಕೆ ಅವಳು ಹೇಗೆ ಹೊಣೆ ಆಗ್ತಾಳೆ ಅಂತ ಬೈತಿದ್ದಾರೆ. ಜೊತೆಗೆ ಬೇಕು ಅಂದಾಗ ಒಂಥರ, ಬೇಡ ಅಂದಾಗೆ ಒಂಥರ ಮಾತಾಡೋದು ಅಂತಿದ್ರೆ. ಈ ಕಡೆ ಸಾಹಿತ್ಯ ಚಿಕ್ಕಮ್ಮ ಅಂತೂ ಮಾವ ಏನು ಮಾತಾಡ್ತಿದ್ರ, ಈಗ ಈ ರೀತಿ ಮಾತಾಡಿದ್ರೆ ಅವ್ರು ಬೇಜಾರು ಮಾಡ್ಕೊಂಡ್ರೆ ಮತ್ತೆ ರಿಷಿನೇ ಅಲ್ವಾ ಇವಳನ್ನ ಮದುವೆ ಆಗ್ಬೇಕಾಗಿರೋದು, ದಯವಿಟ್ಟು ಸುಮ್ಮನಿರಿ, ವಿನಾಕಾರಣ ಏನೇನೋ ಮಾತಾಡಬೇಡಿ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ಅವ್ರು ಮಾತಾಡೋದು ಸರಿಯಾಗಿಲ್ಲ. ಬೇಕಂದಾಗ ಒಂಥರ ಮಾತಾಡೋ ಇವ್ರಿಗೆ ನನ್ನ ಮೊಮ್ಮಗಳನ್ನ ಕೊಡ್ಬೇಕಾ ಅಂತ ಹೇಳೇ ಮಾತಾಡ್ತಿದ್ದಾರೆ ತಾತ. ನಂತರ ಈ ಕಡೆ ಚಿಕ್ಕಪ್ಪ ಮತ್ತೆ ದಯಾನಂದ್ ಇಬ್ರು ಕೂಡ ಹೋಗಿ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿ ತಮ್ಮ ಇನ್ಫ್ಲೂಯೆನ್ಸ್ನ ಯೂಸ್ ಮಾಡಿಕೊಂಡು ಅವನ ಹತ್ರ ದುಡ್ಡಿದೆ ಅಂದರೆ ಏನಂತೆ, ನನ್ನ ಹತ್ರ ಅಧಿಕಾರದವರಿದ್ದಾರೆ ಅಂತ ಹೇಳಿ ಕಾಲ್ ಮಾಡಿ ವಿಶ್ವನ ತಿಳಿಸ್ತಾರೆ. ಈ ರೀತಿ ನಮ್ಮ ಮಗ ಮನೆ ಮಗನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾನೆ ಹುಡುಗ, ದಯವಿಟ್ಟು ಆದಷ್ಟು ಬೇಗ ನನ್ನ ಮಗನ ಹುಡುಕೊಡಿ ಅಂತ. ನಂತರ ಈ ಕಡೆ ಒಳಗಡೆ ಏನಾಗ್ತಿರ್ಬೋದು ಅಂತ ಅನ್ಕೊಂಡಿದ್ದು ಬಂದರೆ ಇಲ್ಲಿ ಮಾತಿನ ಚಕಮಕಿ ಆಗ್ತಾ ಇರತ್ತೆ. ಸಂಗೀತ ಸುಮ್ಮನಿರು ಅಂತ ಹೇಳಿ ದಯಾನಂದ್ ಅವರು ಸುಮ್ಮನಿರಿಸ್ತಾರೆ. ಜೊತೆಗೆ ನಿನಗೆ ಮಾತ್ರ ಆಘಾತ ಆಗಿದ್ಯಾ, ಅವಳಿಗೆ ಆಘಾತ ಆಗಿಲ್ವಾ? ಪ್ರತಿ ಬಾರಿ ಹೀಗೆ ಆಗ್ತಿರೋದ್ರಿಂದ ಸಾಹಿತ್ಯ ಮನ್ಸಿನ ಮೇಲೆ ಯಾವ ರೀತಿ ಆಘಾತ ಆಗಿಲ್ಲ, ಈ ರೀತಿಯೆಲ್ಲ ಮಾತಾಡಬೇಡ ಅನ್ನುವಷ್ಟರಲ್ಲಿ ಸಾಹಿತ್ಯ ಅಲ್ಲಿ ಇಲ್ವೇ ಇಲ್ಲ. ಆದರೆ ಸಾಹಿತ್ಯ ಎಲ್ಲಪ್ಪ ಹೋದ್ಲು ಅಂತ ಎಲ್ಲ ಕಡೆ ಹುಡುಕ್ತಿದ್ರೆ ಈ ಕಡೆ ಕರ್ಣ ರಿಷಿನ ಎತ್ತಾಕೊಂಡು ಒಂದು ಬೆಟ್ಟದ ಹತ್ರ ಬಂದಿದ್ದಾನೆ. ಬೆಟ್ಟದ ಹತ್ರ ಬಂದಿದ್ರು ಕೂಡ ಒಂದು ಚೂರು ಭಯ ಕಾಣಿಸ್ತಿಲ್ಲ ರಿಷಿಗೆ. ರಿಷಿಯ ಈ ಮುಖವಾಡ ಮನೆಯವ್ರಿಗೆ ಗೊತ್ತಿಲ್ಲ. ಮನೆಯವ್ರು ಎಲ್ಲರೂ ಅನ್ಕೊಂಡಿದ್ದಾರೆ ಈ ತೀರಾ ಇನ್ನೋಸೆಂಟ್ ಹುಡುಗ ಅಂತ. ಬಟ್ ರಿಷಿ ಅಂತೆಂಥ ರಾಕ್ಷಸ ಅಲ್ಲ, ದೊಡ್ಡ ಮಹಾನ್ ರಾಕ್ಷಸ ಅಂತಾನೆ ಹೇಳ್ಬೋದು. ನನ್ನ ಕಣ್ಣಲ್ಲಿ ಭಯ ಕಾಣಿಸ್ತಿದ್ಯಾ ನೋಡು. ಹೋ, ಈ ಮದ್ವೆನ ಈ ಮುಹೂರ್ತ ನಿಲ್ಲಿಸ್ಬಿಟ್ರೆ ಸಕ್ಕತ್ತಾಗಿ ಸ್ಕೆಚ್ ಮಾಡಿದ ನನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದು. ಹಾಗಂತ ಮದುವೆ ನಿಂತೋಗುತ್ತೆ ಅನ್ಕೊಂಡಿದ್ಯಾ? ಈಗಲ್ಲ ನಾಳೆ ಮದುವೆ ಆಗ್ತೀನಿ, ನಾಳೆ ಮುಹೂರ್ತ ಇರುತ್ತೆ, ಇನ್ಯಾವತ್ತೂ ಇರುತ್ತೆ, ಮದುವೆ ಅಂತೂ ತಪ್ಸೋಕೆ ಆಗೋದಿಲ್ಲ ಅಲ್ವಾ ನೀನು? ಅಂಥ ಬ್ಯೂಟಿನ ಬಿಡೋಕ್ಕಾಗತ್ತಾ? ಜೊತೆಗೆ ನನ್ನ ಅಪ್ಪ ಬೇರೆ ಸಾಹಿತ್ಯನ ಮದುವೆ ಆದರೆ ಮಗನ ಮೇಲೆ ನಂಬಿಕೆ ಇಲ್ಲ, ಮದುವೆ ಆದರೆ ಆಸ್ತಿ ಎಲ್ಲ ಬರೀತೀನಿ ಅಂದಿದ್ದಾರೆ. ಎರಡೇ ಡಬಲ್ ಧಮಾಕ.
ನನ್ನ ಮೇಲೆ ನಂಬಿಕೆ ಇಲ್ದಾರೆ ನಮ್ಮಪ್ಪ ಸೊಸೆ ನನ್ನ ಹಾದಿಗೆ ತರ್ತಾಳೆ ಅಂತ ಸೊಸೆ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅಂತ ಹೇಳ್ತಿದ್ದಾನೆ ರಿಷಿ. ಜೊತೆಗೆ ಈ ಕಡೆ ಕರ್ಣ, ಈ ಕರ್ಣ ಏನು ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ ನಿನಗೆ. ನೀನು ತಿಳ್ಕೊಂಡಿರೋದು ಇಷ್ಟು ಇಷ್ಟು ಅಂತಿದ್ರೆ ಗೊತ್ತಿದೆ ಗೊತ್ತಿದೆ ನೀನು ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಏನು ಸೌಜನ್ಯನ ಲವ್ ಮಾಡಿದೆ, ಅದರಲ್ಲಿ ನೀನು ಕಾಮನ್ ಆಗಿ ಲವ್ ಮಾಡಿದೆ, ಪ್ರೆಗ್ನೆಂಟ್ ಆದ್ಲು, ಬೇಡ ಅಂದೆ ಬಿಡಲಿಲ್ಲ, ಹಿಂದೆ ಬಿದ್ದಿದ್ದಾಳೆ. ಹಾಗಂತ ನಾನೇನು ಅವಳನ್ನ ಮೋಸ ಮಾಡ್ತಿದ್ದೀನ? ಈಗಲೂ ಕೂಡ ಲವ್ ಮಾಡ್ತಿದ್ದೀನಿ. ಹಾಗೆ ಸಾಹಿತ್ಯ ಸಾಹಿತ್ಯನ ಮದುವೆ ಆಗ್ತಿದ್ದೀನಿ, ಅದರಲ್ಲಿ ಏನಿದೆ ತಪ್ಪು? ಇವಳಲ್ಲ ಇನ್ನೂ ಐದು ಮದುವೆ ಆಗ್ತೀನಿ ಇಂಥ ಎಷ್ಟು ಜನ ನನ್ನ ಲೈಫಲ್ಲಿ ಸೌಜನ್ಯ ಯಾರು ಬರ್ತಾರೋ ಅಂತ ಹೇಳ್ತಿದ್ದಾರೆ. ಈ ಕಡೆ ಕರ್ಣ ಅಂತೂ ನಿನಗೆ ತುಂಬಾ ನಿಜ, ಭಯ ಇಲ್ಲ ಬಿಡು ಅಂತ ಹೇಳಿ ಅವನಿಗೆ ಹೆಚ್ಚು ಹೆಚ್ಚುಗಾರಿಕೆನೇ ಕೊಡ್ತಿದ್ದಾರೆ ಕರ್ಣ. ಜೊತೆಗೆ ಈ ಕಡೆ ರಿಷಿ ಏನು ಮಾಡ್ತೀಯ, ಯಾವ ರೀತಿ ತಡೀತೀಯ ನೀನು? ಯಾವುದೇ ಕಾರಣಕ್ಕೂ ತಡೆಯೋಕೆ ಸಾಧ್ಯನೇ ಇಲ್ಲ. ನೀನು ನನಗೆ ಇಲ್ಲಿ ಹೊಡೆಯೋ ಒಂದೊಂದು ಏಟು ಕೂಡ ಮುಂದೆ ಸಾಹಿತ್ಯ ಜೀವನದಲ್ಲಿ ಉಳಿಸ್ಕೋಬೇಕಾಗತ್ತೆ. ಅವಳು ಮದುವೆ ಆಗೋದು ನಾನೇ, ಯಾಕಂದ್ರೆ ಅವಳನ್ನ ಯಾರು ಮದುವೆ ಆಗಕ್ಕೆ ಬರ್ತಾರೆ? ಪದೇ ಪದೇ ಮದುವೆ ನಿಂತ ಮೇಲೆ ಅವಳನ್ನ ಯಾರ್ಯಾರು ಮದುವೆ ಆಗ್ತಾರ? ಅಂದಮೇಲೆ ನಾನೇ ಗತಿ. ಆಮೇಲೆ ನೀನೇನಾದ್ರು ನನ್ಗೆ ಚೆನ್ನಾಗಿ ಹೊಡೆದು ಕೈಕಾಲು ಮುರಿದ್ರೆ ನನ್ನೇ ಇಟ್ಕೊಂಡು ಅವಳು ಲೈಫ್ ಲಾಂಗ್ ಓಡಾಡಬೇಕಾಗತ್ತೆ. ನಾನು ಅವಳು ಹೆಗ್ಲು ಮೇಲೆ ಹಾಕೊಂಡು ಓಡಾಡ್ತಾ ಇರ್ತೀನಿ. ಜೊತೆಗೆ ನೀನೇನಾದರೂ ನನಗೆ ಮತ್ತೆ ಮತ್ತೆ ಹೊಡೆಯೋಕೆ ಶುರು ಮಾಡಿದ್ರೆ ಸಾಹಿತ್ಯ ಮದುವೆ ಆದಮೇಲೆ ಇದಕ್ಕೆ ಪ್ರತೀಕಾರನ ಅವಳಿಗೆ ಹೊಡೆದು ಹೊಡೆದು ತೀರಿಸ್ಕೋತೀನಿ. ಅವಳು ಕಣ್ಣೀರ ಧಾರಲ್ಲಿ ಕಣ್ಣೀರು ಹಾಕೊಂಡು ಜೀವನ ಕಳೀತಿರೋದನ್ನ ನೋಡಿ ನೀನು ಸಾಯ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ರಿಷಿ ಒಂದೊಂದೇ ಬಾಣನ ಈ ಕಡೆ ಕರ್ಣನ ಕಡೆ ಬಿಡ್ತಾ ಇದ್ದಾನೆ. ನಿಂದೇನೂ ಕೂಡ ನಡೆಯೋದಿಲ್ಲ ಅಂತ ಹೇಳಿ. ಇಷ್ಟೆಲ್ಲದ್ರ ಜೊತೆಗೂ ಕೂಡ ನೀನು ಏನೂ ನನ್ನ ಹತ್ರ ಏನೂ ಮಾಡ್ಕೊಳಕ್ಕಾಗೋದಿಲ್ಲ. ಸೌಜನ್ಯ ಎಲ್ಲಿದ್ದಾಳೆ ಅಂತನೂ ನಿನಗೆ ಗೊತ್ತಾಗೋದಿಲ್ಲ, ಈ ಮದುವೆನೂ ಕೂಡ ನಿಲ್ಸೋಕ್ಕಾಗೋದಿಲ್ಲ, ಯಾರಿಗೂ ಕೂಡ ನಾನು ಈ ರೀತಿ ಅಂತಾನೆ ಗೊತ್ತಿಲ್ಲ. ಹೀರೋ ನೀನಾಗಿರ್ಬಹುದು, ಬಟ್ ನೀನು ಎಲ್ಲರ ಪಾಲ್ಗೆ ವಲ್ಲನ್ನಾಗ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನೀನು ಅವತ್ತು ಮದುವೆ ನಿಲ್ಲಿಸಿ ಒಳ್ಳೇದು ಮಾಡಿದೆ ಅಂದ್ಕೊಂಡೆ, ಬಟ್ ನಂತರ ಕಾರಣ ನಾನವತ್ತು ಒಳ್ಳೆ ಕೆಲಸನೇ ಮಾಡಿದೆ, ಮದುವೆ ನಿಲ್ಲಿಸಿ ಅಂತ ಹೇಳ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಸಾಹಿತ್ಯ ಅಂತ ಒಳ್ಳೆ ಹುಡುಗಿಗೆ ಮೋಸ ಮಾ ಆಗೋದಕ್ಕೆ ನಾನಂತೂ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ ಏನು ಮಾಡ್ತೀಯ, ಮದುವೆನೂ ಆಗ್ತೀನಿ, ನೆಕ್ಸ್ಟ್ ಅವಳು ನನ್ನ ಮಗುಗೆ ತಾಯಿ ಕೂಡ ಆಗ್ತಾಳೆ, ಆಮೇಲೆ ಏನು ಮಾಡ್ಕೊಳಕ್ಕಾಗತ್ತೆ ನಿನ್ನಿಂದ? ಏನೂ ಮಾಡ್ಕೊಳಕ್ಕಾಗಲ್ಲ. ಈ ರಿಷು ಎಂತವನು ಅಂತ ನೀನು ಗೊತ್ತಿದ್ಯಾ ಅಂತ ಹೇಳ್ತಿದ್ದಾರೆ. ನಂತರ ನೀನು ಸ್ವಲ್ಪ ತಿಳ್ಕೊಂಡಿದ್ಯಾ ಅಷ್ಟೇ, ಮುಂದೆ ತಿಳ್ಕೊಳ್ಳೋದಿದೆ, ನಡೀತಾ ಇರು ಬಾ ಅಂತ ಹೇಳ್ದ. ಅಯ್ಯೋ ತುಂಬ ಭಯ ಆಗ್ತದೆ, ಏನೇನು ಮಾಡ್ಬಿಡ್ತೀಯಾ ಅಂತ, ಅಯ್ಯೋ ಅಯ್ಯೋ ಎಷ್ಟು ಹೆದರಿಕೆ ಆಗ್ತಿದೆ ನೋಡು, ನನ್ನ ಕೈ ಕಾಲೆಲ್ಲ ನಡುಗ್ತಿದೆ ಅಂತ ಹೇಳಿ ರಿಶ್ವಿ ನನ್ನ ಕಣ್ಗಳಲ್ಲಿ ಭಯ ಕಾಣ್ತಿದ್ಯಾ ನಿನಗೆ ಅಂತ ಕರ್ಣನೇ ಪ್ರಶ್ನೆ ಮಾಡ್ತಿದ್ರೆ, ಇಲ್ಲಪ್ಪ ಕರ್ಣ, ನಿನ್ನ ಕಣ್ಗಳಲ್ಲಿ ಭಯನೇ ಕಾಣಿಸ್ತಿಲ್ಲ ರಿಷಿ ಅಂತ ಹೇಳಿ ಕರ್ಣ ಹೇಳಿ ಕಾರಲ್ಲಿ ಕೂರಿಸ್ಕೊಂಡು ಎತ್ತಾಕೊಂಡು ಒಂದು ಶಾಪಿಂಗ್ ಕಡೆ ಬರ್ತಿದ್ದಾರೆ. ಏನಿದು ಶಾಪಿಂಗ್ ಮಾಡಿಸ್ತಿದ್ಯಾ, ಅಲ್ಲಿ ಎತ್ತಾಕೊಂತೀಯಾ, ಶಾಪಿಂಗ್ ಮಾಡಿಸ್ತೀಯಾ, ನೆಕ್ಸ್ಟ್ ಫಿಲಿಮ್ ಕರ್ಕೊಂಡು ಹೋಗ್ತೀಯಾ, ನೆಕ್ಸ್ಟ್ ಊಟ ಮಾಡಿಸ್ತೀಯಾ ಅಂತ ಎಲ್ಲ ಕೇಳ್ತಿದ್ದಾರೆ. ನಂತರ ಸುಮ್ಮನೆ ಬಾ ಅಂತ ಹೇಳಿ ಕರ್ಣ ಹೇಳ್ತಿದ್ರೆ, ನಿಮ್ಮ ಅಣ್ಣಂಗೇನು ತಲೆ ಕೆಟ್ಟಿದ್ಯಾ, ಹೋ ಅಂತ ಹೇಳ್ತಿದ್ರೆ ನಮ್ಮ ಅಣ್ಣಂಗೆ ತಲೆ ಕೆಟ್ಟಿಲ್ಲ, ಇನ್ನು ಸ್ವಲ್ಪ ಹೊತ್ತು ನಿನಗೆ ತಲೆ ಕೆಡುತ್ತೆ. ಜೊತೆಗೆ ಎಲ್ಲರ ಮುಂದೆ ನೀನು ಏನು ಅಂತ ಗೊತ್ತಾಗೋ ಸಮಯನೂ ಬರುತ್ತೆ. ನನ್ನ ಅಣ್ಣ ಏನು ಮಾಡ್ತಿದ್ದಾನೆ ಅನ್ನೋ ಸಣ್ಣ ಸುಳಿವು ಕೂಡ ಇಲ್ಲ ನಿನಗೆ ಅಂತ ಹೇಳ್ತಿದ್ದಾಗೆ ರಿಷಿಗೆ ಭಯ ಆತಂಕ ಶುರುವಾಗ್ತದೆ. ನಂತರ ಈ ಕಡೆ ಕರ್ಣ ಬಂದಿದೆ. ಏನಪ್ಪ ಇಷ್ಟೊತ್ತು ಭಯ ಕಾಣಿಸ್ತಿರ್ಲಿಲ್ಲ, ಈಗ ಸ್ವಲ್ಪನೇ ಕಾಣಿಸ್ತಿದೆ, ಏನು ಯಾಕೆ ಸುಮ್ಮನೆ ಬಾ, ಯಾಕೆ ಯೋಚನೆ ಮಾಡ್ತೀಯ, ಬಾ ಶಾಪಿಂಗ್ಗೆ ಅಂತ ಹೇಳಿ ಎಳ್ಕೊಂಡು ಹೋಗಿ ಕರ್ಕೊಂಡು ಹೋಗ್ತಿದ್ರೆ ಆ ಕಡೆ ಸಾಹಿತ್ಯ ಊಟ ಬಡಿಸಿ ಅಂತ ಹೇಳಿ ಊಟ ಮಾಡ್ತಿದ್ದಾಳೆ. Because ಒಬ್ಬೊಬ್ರು ಒಂದೊಂದು ರೀತಿ ಮಾತಾಡ್ತಿದ್ದಾರೆ. ಪದೇ ಪದೇ ಮದುವೆ ನಿಲ್ತಿದೆ, ಪದೇ ಪದೇ ಹುಡುಗ ಬರ್ತಿದ್ದಾನೆ ಅಂದರೆ ಬೆಂಕಿ ಇಲ್ಲದೆ ಹೋಗಿ ಆಡೋದಿಲ್ಲ, ಈಕೆನೇ ಏನೋ ಇರ್ಬೋದು, ಅದನ್ನು ಮುಚ್ಚಿಟ್ಟು ಮದುವೆ ಮಾಡೋಕೆ ಮುಂದಾಗ್ತಿದ್ರು. ಎಷ್ಟೆಲ್ಲ ಜಬರ್ದಸ್ತಾಗಿ ಮಾತಾಡಿದ್ರು ನೆನ್ನೆ ಮನೆ ಹತ್ರ ಅವ್ರ ಚಿಕ್ಕಪ್ಪ. ಊಟ ಪದೇ ಪದೇ ವೇಸ್ಟ್ ಆಗ್ತಿದೆ, ಏನು ಮಾಡುದು ಅಂತಿದ್ದಾಗೆ ಸಾಹಿತ್ಯ ಬಂದು ಊಟ ಬಡಿಸಿ ಅಂತಾಳೆ. ಊಟ ಮಾಡ್ತಿದ್ದಾಳೆ. ಈ ಕಡೆ ಸಾಹಿತ್ಯನ ಹುಡ್ಕೊಂಡು ಬರ್ತಿದ್ದಾಗೆ ಸಾಹಿತ್ಯ ಅಲ್ಲಿ ಊಟ ಮಾಡ್ತಿರೋದು ಗೊತ್ತಾಗುತ್ತೆ. ಟೀಚರ್ ಆಗ ಟೀಚರ್ಗೆ ಮಾತ್ರ ಏನಿದು ಸಾಹಿತ್ಯ ಕತೆ ಏನು ಅಂತ ಶಾಕ್ ಆಗಿದ್ರೆ, ಈ ಕಡೆ ಸಂಗೀತ ಅವ್ರು ಬಂದಿದ್ದೆ, ಹೋಗಿ ತೃಪ್ತಿಯಿಂದ ಊಟ ಮಾಡ್ತಿದ್ಯಾ, ನನ್ನ ಮಗ ಕಾಣೆ ಆಗಿರೋದು ನಿಂಗೆ ಖುಷಿ ಆಗಿದೆ, ಇದೆಲ್ಲ ಕೂಡ ನಿನಗೆ ಗೊತ್ತಿತ್ತು ಅಂತ ಅನ್ಸುತ್ತೆ, ನೀನೇ ಗೊತ್ತಿರೋದ್ರಿಂದಾನೇ ಈ ರೀತಿ ಮಾಡ್ತಿರೋದು, ನೀನು ಅನ್ಕೊಂಡಾಗೆ ಆಗಿದೆ, ಅದಕ್ಕೋಸ್ಕರ ಖುಷಿಯಿಂದ ಊಟ ಮಾಡ್ತಿದ್ಯಾ ಅಂತಿದ್ರೆ ಏನು ಮಾತಾಡ್ತಿದ್ಯಾ, ಆ ಹುಡುಗಿ ಖುಷಿಯಿಂದ ಊಟ ಮಾಡ್ತಿದ್ದಾಳೆ ಅಂತ ನಿನಗೆ ಅನ್ನಿಸ್ತಿದ್ಯಾ, ಅವಳಿಗೆ ಆಗತ್ತ ಆಗಿರೋದು ಕಣ್ಮುಂದೆನೆ ಕಾಣಿಸ್ತದೆ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡ್ಬೇಡ, ನಮ್ಮ ಮಗನ ಹುಡುಕ್ಬೇಕು ನಿಜ, ಹಾಗಂತ ಸಾಹಿತ್ಯ ಮೇಲೆ ಈ ರೀತಿ ಮಾತಾಡಬಾರ್ದು, ಯಾಕಂದರೆ ಆ ಮಗು ಕೂಡ ತುಂಬಾನೇ ನೋವಲ್ಲಿದೆ ಅಂತ ಹೇಳ್ತಿದ್ದಾರೆ, ನಮಗಿಂತ ಅವಳಿಗೂ ಕೂಡ ತುಂಬಾನೇ ಆಘಾತ ಆಗಿದೆ ಅಂತ. ನಂತರ ಈ ಕಡೆ ಆಂಟಿ ನೀವೇನು ಅನ್ಕೋಬೇಡಿ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ ಅಂತ ಹೇಳ್ತಿದ್ದಾರೆ. Because ಇವಳನ್ನ ಮದುವೆ ಮಾಡ್ಕೊಳ್ಳೋಕೆ ಹೋಗಿ ಇವತ್ತು ನಮಗೆ ಈ ಸ್ಥಿತಿ ಬಂದಿದ್ದು ಅಂತ ಸಂಗೀತ ಅವರು ಹೇಳಲಾಗಿ ಸಾಹಿತ್ಯ ಮಾತನ್ನ ಹೇಳ್ತಾಳೆ. ತಕ್ಷಣ ಈ ಕಡೆ ಯಾರಿಗೂ ಏನು ಹೇಳ್ದೆ ಕೇಳದೆ ಹಾಗೆ ಊಟ ಮಾಡಿ ಎದ್ದು ಮನೆ ಕಡೆ ನಡ್ಕೊಂಡು ಬರ್ತಿದ್ರೆ ಎಲ್ಲ ಮನೆಯವರು ಸಹಿತ ಹಿಂದೆನೆ ಬರ್ತಿದ್ದಾರೆ ನಿಂತ್ಕೊ ಅಂತ. ಆದರೆ ಯಾವುದೇ ಕಾರಣಕ್ಕೂ ಸಾಹಿತ್ಯ ನಿಲ್ಲದೆ ಫೈನಲಿ ತನ್ನ ಮನೆ ಒಳಗಡೆ ರೂಮ್ಗೆ ಹೋಗೇ ಬಿಡ್ತಾರೆ. ಎಲ್ಲರೂ ಕೂಡ ಶಾಕ್ ಆಗಿ ನೋಡ್ತಿದ್ದಾರೆ. ಹಾಗಿದ್ರೆ ಸಾಹಿತ್ಯ ಸುಸೈಡ್ ಮಾಡ್ಕೊಳ್ಳೋಕೆ ಹೋದ್ಲಾ ಅಥವಾ ಸಾಹಿತ್ಯ ರೆಬಲ್ ಆಗಿ ಬುದ್ಧಿ ಕಲ್ಸೋ ಬುದ್ಧಿ ಕಲ್ಸೋಕೆ ಸಿದ್ಧವಾದ್ಲ, ಕರ್ಣನನ್ನ ಖಂಡಿತ ಬಿಡೋದಿಲ್ಲ ಅಂತ ಮೌನವಾಗಿ ಗೌರಿಯಾಗಿದ್ದಂತಹ ತಾಳ್ಮೆಗೆ ಹೆಸರಾಗಿದ್ದಂತಹ ಸಹನ ಸಾಹಿತ್ಯ ತಿರುಗಿ ಬಿದ್ಲ. ಏನಾಗತ್ತೆ? ಜೊತೆಗೆ ಆ ಕಡೆ ರಿಷಿನ ಮತ್ತೆ ಕರ್ಕೊಂಡ್ ಬಂದಂತಹ ಕರ್ಣ ನಿನ್ನನ್ನು ಏನು ಮಾಡ್ತೀನಿ ಅಂತ ಅನ್ಕೋತಿದ್ಯಾ, ಈ ಕಾರೊಳಗೆ ಎತ್ತಾಕಿ ಡಿಕ್ಕಿ ಒಳಗಡೆ ಹಾಕು ಅನ್ನ ಅಂತಿದ್ದಾಗ ಈ ಕಡೆ ನಡ್ಕೋಗ್ತಿದ್ದಾನೆ ರಿಷಿ. ಏನದು ನಿನ್ ಕಣ್ಣಲ್ಲಿ ಭಯ ಕಾಣಿಸ್ತಿದೆ, ಇಷ್ಟೊತ್ತು ಯಾವುದೇ ಭಯ ಇರಲಿಲ್ಲ, ಗೊತ್ತಾಗತ್ತೆ ಕರ್ಣ ಏನು ಅಂತ, ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ, ಬಿಡ್ತೀನಿ ಅನ್ಕೊಂಡಿದ್ಯಾ, ನೀನು ಅನ್ಕೊಂಡಿದ್ಯಾ ಹೊಡಿತಾನೆ ಬೈತಾನೆ ಅಂತ, ಅದಕ್ಕೆ ಮೇಲೆ ಮಾಡ್ತೀನಿ, ನೋಡ್ತಾ ಇರೋ ಕರ್ಣ ಯಾವ ಲೆವೆಲ್ಗೆ ಥಿಂಕ್ ಮಾಡ್ತಿದ್ದಾನೆ ಅನ್ನೋ ಒಂದು ಸಣ್ಣ ಸುಳಿ ಸುಳಿವು ಕೂಡ ಇಲ್ಲ ನಿನಗೆ, ನೀನು ನನ್ನಲ್ಲಿ ಒಂದು ಪರ್ಸೆಂಟ್ ಅಷ್ಟು ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಫೈನಲಿ ರಿಷಿಯಲ್ಲಿ ಭಯ ಶುರುವಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ.